ಕನ್ನಡದ ವಿವನ್ನ
ಕಮಲ್ ಹಾಸನ್ ರವರು ಕ್ಷಮೆಯನ್ನ ಕೇಳಬೇಕು, ಕನ್ನಡಿಗರಿಗೆ ಭಾವನಾತ್ಮಕವಾಗಿ ನೋವಾಗಿದೆ.
ಕನ್ನಡಿಗರಿಗೆ ಕೋರ್ಟ್ ಆದೇಶವನ್ನ
ಆ ಕಮಲ್ ಹಾಸನ್ಗೆ ಏನು ಇವತ್ತು ಸುಪ್ರೀಂ ಕೋರ್ಟ್ ಅವರು ಚಿತ್ರ ಬಿಡುಗಡೆ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಫಿಲಂನ ನೋಡಬೇಡಿ.
ಲೈಫ್ ಅನ್ನ.
ಅದು ಕಮಲ್ ಹಾಸನ್ ರವರು ಕನ್ನಡ ಭಾಷೆಯ ಬಗ್ಗೆ ಅವರು ಮಾಡಿರುವ ಹೇಳಿರುವಂತ ಅವಹೇಳನಕಾರಿ ಆ ಮಾತುಗಳಿಗೆ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಮತ್ತೆ ಅವರ ಸಿನಿಮಾವನ್ನು ಕೂಡ, ಥಗ್ ಲೈಫ್ ಸಿನಿಮಾವನ್ನು ಕೂಡ ಕರ್ನಾಟಕದಲ್ಲಿ ಬಿಡುಗಡೆ ಮಾಡಬಾರ್ದು ಅನ್ನುವ ಉದ್ದೇಶವನ್ನು ಇಟ್ಟುಕೊಂಡು ನಿರಂತರವಾಗಿ ಹೋರಾಟವನ್ನ ಮಾಡಿದ್ವಿ. ಅದನ್ನ ನಮ್ಮ ಹೈಕೋರ್ಟ್ ಕೂಡ ಅದನ್ನ ಎತ್ತಿ ಹಿಡಿದಿತ್ತು. ಕಮಲ್ ಹಾಸನ್ ರವರು ಕ್ಷಮೆಯನ್ನ ಕೇಳಬೇಕು, ಕನ್ನಡಿಗರಿಗೆ ಭಾವನಾತ್ಮಕವಾಗಿ ನೋವಾಗಿದೆ ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಆದ್ರೆ ಈಗ ಸುಪ್ರೀಂ ಕೋರ್ಟು ಈ ಚಲನಚಿತ್ರವನ್ನ ಕರ್ನಾಟಕದಲ್ಲಿ ಪ್ರದರ್ಶನ ಮಾಡಬೇಕು ಅನ್ನೋ ಒಂದು ಹೇಳಿಕೆಯನ್ನ ಕೊಟ್ಟಿದೆ. ನಾವು ಸುಪ್ರೀಂ ಕೋರ್ಟಿನ ಏನು ಅವರ ಆದೇಶವನ್ನ ನಾವು ಸ್ವಾಗತಿಸ್ತೇವೆ, ಯಾಕಂದ್ರೆ ನ್ಯಾಯಕ್ಕಿಂತ ಯಾರು ದೊಡ್ಡವರಲ್ಲ. ಆದರೆ ನಾವೆಲ್ಲರೂ ಕೂಡ ಸ್ವಾಭಿಮಾನಿ ಕನ್ನಡಿಗರು. ನಮ್ಮ ಕನ್ನಡಿಗರಿಗೆ ನಮ್ಮದೇ ಆದ ಸ್ವಾಭಿಮಾನ ಇದೆ. ನಾಡು ನುಡಿಯ ಬಗ್ಗೆ ನಮಗೆ ಬಹಳಷ್ಟು ಗೌರವಗಳಿದೆ. ನಮ್ಮ ಭಾಷೆಯ ಬಗ್ಗೆ, ನಮ್ಮ ನಾಡಿನ ಬಗ್ಗೆ, ನಮ್ಮ ಜಲಗಳ ಬಗ್ಗೆ ನಮಗೆ ನಮ್ಮದೇ ಆದ ಒಂದು ಔದಾರ್ಯ ಇದೆ. ಆದ್ರೆ ಅದಕ್ಕೆ ಎಲ್ಲೂ ಕೂಡ ಕುಂದಾಗದ ರೀತಿಯಲ್ಲಿ ನಾವೆಲ್ಲರೂ ಕೂಡ ನಡ್ಕೋಬೇಕಾಗಿದೆ. ಆ ಚಿತ್ರವನ್ನ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರೂ ಕೂಡ ನಾವೆಲ್ಲರೂ ಕೂಡ ಕನ್ನಡಿಗರು, ಸಮಸ್ತ ಕನ್ನಡಿಗರು, ಕರ್ನಾಟಕದಾದ್ಯಂತ ಇರುವಂತ ಏಳೂವರೆ ಕೋಟಿ ಕನ್ನಡಿಗರು ಕೂಡ ಆ ಸಿನಿಮಾವನ್ನ ನಾವೆಲ್ಲರೂ ಕೂಡ ತಿರಸ್ಕರಿಸೋಣ, ಅದನ್ನ ನೋಡಲ್ಲ ಎನ್ನುವಂತಹ ಒಂದು ಚಿಂತನೆಯನ್ನು ಇಟ್ಟುಕೊಂಡು ಯಾವ ಚಲನಚಿತ್ರ ಮಂದಿರಗಳು ಕೂಡ, ಚಲನಚಿತ್ರ ಮಂದಿರಗಳ ಎಲ್ಲ ಮಾಲೀಕರಿಗೆ, ಎಲ್ಲ ವಿತರಕರಿಗೂ ಕೂಡ ನಾವು ಕನ್ನಡ ಪರವಾದಂತ ಚಿಂತನೆಗಳನ್ನ ಇಟ್ಕೊಂಡಿರುವಂತಹ ಎಲ್ರಿಗೂ ಕೂಡ ನಾವು ಹೇಳೋದು ಒಂದೇನೆ, ಈ ಚಲನಚಿತ್ರವನ್ನ ನೀವು ನಿಮ್ಮ ಚಿತ್ರಮಂದಿರಗಳಲ್ಲಿ ಯಾವುದೇ ರೀತಿಯಲ್ಲಿ ಬಿಡುಗಡೆ ಮಾಡಬೇಡಿ. ಕನ್ನಡಿಗರು ಈ ಚಿತ್ರವನ್ನ ತಿರಸ್ಕರಿಸೋದ್ರ ಮೂಲಕ, ಈ ಚಿತ್ರವನ್ನ ನೋಡದೇ ಇರೋದ್ರ ಮೂಲಕ ನಮ್ಮ ಅಭಿಮಾನವನ್ನ ವ್ಯಕ್ತಪಡಿಸೋಣ, ನಮ್ಮ ಸ್ವಾಭಿಮಾನವನ್ನ ಎತ್ತಿಡಿಯೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಸುಪ್ರೀಂ ಕೋರ್ಟ್ ಆದೇಶ ಏನೇ ಇರ್ಬೋದು, ಅದು ಆದೇಶ ಆದೇಶದ ರೀತಿಯಲ್ಲಿ ಅದನ್ನು ಪಾಲಿಸೋಣ. ಆದ್ರೆ ನಾವೆಲ್ಲರೂ ಕೂಡ ಆ ತಮಿಳು ಚಿತ್ರವನ್ನ ಮತ್ತೆ ಏನು ಥಗ್ ಲೈಫ್ ಸಿನಿಮಾವನ್ನ, ಕಮಲ್ ಹಾಸನ್ ರವರ ಚಿತ್ರವನ್ನ ನಾವೆಲ್ಲರೂ ಕೂಡ ತಿರಸ್ಕರಿಸೋಣ. ಯಾವುದೇ ಚಿತ್ರಮಂದಿರಗಳಲ್ಲೂ ಕೂಡ ಅದು ಪ್ರದರ್ಶನ ಆಗೋದು ಬೇಡ. ಯಾವುದೇ ವಿತರಕರು ಕೂಡ ಆ ಚಲನಚಿತ್ರವನ್ನು ತೆಗೆದುಕೊಂಡು ನಮ್ಮ ಕರ್ನಾಟಕದಲ್ಲಿ ಪ್ರದರ್ಶನವನ್ನ ಮಾಡೋದು ಬೇಡ ಅಂತೇಳಿ ಸಮಸ್ತ ಕನ್ನಡಿಗರಿಗೆ ನಾವು ಸಾಂಸ್ಕೃತಿಕ ನಗರಿ ಮೈಸೂರಿನ ನಾವೆಲ್ಲ ಕನ್ನಡಾಭಿಮಾನಿಗಳು. ಯಾಕೆಂತ ಹೇಳಿದ್ರೆ ಎಲ್ಲ ಹೋರಾಟಗಳು ಕೂಡ ಆರಂಭವಾಗಿದ್ದು ಮೈಸೂರಿನಿಂದಲೇ. ಮೈಸೂರಿನಿಂದ ಆರಂಭವಾದ ಎಲ್ಲ ಹೋರಾಟಗಳು ಕೂಡ ಜಯವಾಗಿದೆ. ಅದು ನಾಡು ನುಡಿಗೆ ಸಂಬಂಧಪಟ್ಟ ಹೋರಾಟದಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಮ್ಮ ಭಾಷೆಯನ್ನ, ನಮ್ಮ ನುಡಿಯನ್ನ, ನಮ್ಮ ಜಲವನ್ನ ನಾವೆಲ್ಲರೂ ಕೂಡ ಪ್ರೀತಿಸೋಣ, ನಮ್ಮ ಸ್ವಾಭಿಮಾನವನ್ನ ನಾವು ಎತ್ತಿಡಿಯೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಏನು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ, ಕಮಲ್ ಹಾಸನ್ನ ಚಿತ್ರನ ಬಿಡುಗಡೆ ಮಾಡಿ ಪ್ರದರ್ಶನ ಮಾಡಿ ಅಂತ ಹೇಳಿದೆ. ನ್ಯಾಯಾಲಯಕ್ಕೆ ಸುಪ್ರೀಂ ಕೋರ್ಟ್ ನ್ಯಾಯಾಲಯಕ್ಕೆ ನಾವು ತಲೆಬಾಗ್ತೀವಿ. ಆದ್ರೆ ನಮ್ಮ ಕನ್ನಡಿಗದ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಯಾವುದೇ ಕಾರಣಕ್ಕೂ ಆ ಚಿತ್ರಮಂದಿರದಲ್ಲಿ, ಯಾವುದೇ ಚಿತ್ರಮಂದಿರದಲ್ಲಾಗ್ಲಿ ಪ್ರದರ್ಶನ ಮಾಡಬಾರ್ದು ಅಂತ ಹೇಳ್ತಾ ನಾನು ಚಿತ್ರಮಂದಿರದ ಮಾಲೀಕರುಗಳಲ್ಲಿ ಚಿತ್ರ ನಿರ್ಮಾಪಕಗಳಲ್ಲೆಲ್ಲ ಕೇಳ್ಕೊತಾ ಇದ್ದೀನಿ. ಈಗೇನು ಕನ್ನ ಮೊದಲು ಡಾಕ್ಟರ್ ರಾಜ್ ವರನಟ ರಾಜ್ಕುಮಾರ್ ಅವರು ಏನೇ ಒಂದು ಕನ್ನಡದ ಬಗ್ಗೆ ಕೂಗು ಕೊಟ್ಟ ತಕ್ಷಣ ಎಲ್ಲ ಸಂಘಟನೆಗಳು ಪ್ರತಿಭಟನೆ ಮಾಡ್ತಾ ಇದ್ದೋ, ಅದೇ ರೀತಿ ಈಗ ನಮ್ಮ ಕನ್ನಡಿಗ ಚಳುವಳಿ ಹೋರಾಟಗಾರರು ಬರ್ ಪ್ರತಿಭಟನೆಗೆ ಇಳಿಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ ಸರ್. ಆ ಕಮಲ ಹಾಸನ್ಗೆ ಏನು ಇವತ್ತು ಚಿತ್ರಮಂದಿರ ಕರ್ನಾಟಕದಲ್ಲಿ ಬಿಡುಗಡೆ ಆಗ್ಲಿಲ್ಲ, ಆಗ್ಲೇ ಮುಖಭಂಗವಾಗಿದೆ. ಆದ್ರೂ ಅವರು ನನಗೇನು ಆಗಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಿ ಅವರು ಚಿತ್ರ ಬಿಡುಗಡೆ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕನ್ನಡಿಗರು ಸ್ವಾಭಿಮಾನಿಗಳು ಯಾವುದೇ ಕಾರಣಕ್ಕೂ ಫಿಲಮ್ನ ನೋಡಬೇಡಿ ಅಂತ ಹೇಳ್ತಾ ನಾನು ಮನವಿ ಮಾಡ್ತೀನಿ ಸರ್.